ಎಲ್ರಿಗೂ ನಮಸ್ಕಾರ ಹೇಳ್ತಾ ಇವತ್ತಿನ ವಿಡಿಯೋಗೆ welcome or welcome. KPTCL cut off ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿದ್ರಿ, ನಾನು ಅದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ subscribe ಮಾಡಿಲ್ಲ, ಪ್ಲೀಸ್ subscribe ಮಾಡಿ, ಹಂಗೆ ಫಾಲೋನು ಕೂಡ ಮಾಡ್ಕೊಳ್ಳಿ. ಬ್ರೋ, ಕಟ್ ಆಫ್ ಬಗ್ಗೆ ಹೇಳಿ, ಯಾವುದ್ಯಾವುದು ಎಷ್ಟು ಬರುತ್ತೆ ಅಂತ ಹೇಳಿ ಅಂತ ಎಲ್ಲ ಕಮೆಂಟ್ ಹಾಕಿದರೆ ನಾನು ಅದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಯಾವುದ್ಯಾವುದು ಎಷ್ಟೆಷ್ಟು ಇರುತ್ತೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬೆಸ್ಕಾಂ ಅಂದರೆ ಬೆಂಗಳೂರು, ಅಲ್ಲಿ ಜಾಸ್ತಿ ವೇಕೆನ್ಸಿಗಳು ಖಾಲಿಯಾಗಿದೆ. ನಮ್ಮ ಪ್ರಕಾರ ಹೇಳೋದಾದರೆ 70ಯಿಂದ 80 ಇರುತ್ತೆ ಅಂದ್ಕೊಂಡಿರ್ತೀವಿ. ಏಕೆಂದರೆ ಅಲ್ಲಿ ಹೈಯೆಸ್ಟು 90 06 ಏನೋ ಪೋಸ್ಟ್ಗಳು ಖಾಲಿಯಾಗಿದೆ. ಆದ್ದರಿಂದ ಆಲ್ಮೋಸ್ಟ್ ಎಲ್ಲ ಅಲ್ಲಿಗೆ ಅಪ್ಲೈ ಮಾಡಿರ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟು ಬಂದು ಇಸ್ಕಮ್. ಇಸ್ಕಮ್ ಅಂದರೆ ಗೊತ್ತಿರುತ್ತೆ ಹುಬ್ಳಿ. ಇದರಲ್ಲಿ 560 ಅಷ್ಟು ಪೋಸ್ಟ್ಗಳು ಖಾಲಿಯಾಗಿದೆ. ಇಲ್ಲೂ ಕೂಡ ಪರ್ಸೆಂಟೇಜು ತುಂಬ ಇರುತ್ತೆ ಅಂತ ಹೇಳ್ಬೋದು. 72ಯಿಂದ 85 ನಿಲ್ಲಿಸಿರ್ತಾರೆ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ. ನೆಕ್ಸ್ಟ್ನೇದು ಬಂದು ಮೆಸ್ಕಾಂ. ಮೆಸ್ಕಾಂ ಅಂದರೆ ಗೊತ್ತಿರುತ್ತೆ ಮಂಗಳೂರು. ಇದರಲ್ಲಿ 449 ಪೋಸ್ಟ್ಗಳು ಖಾಲಿಯಾಗಿದೆ. ಇದು ಆಲ್ಮೋಸ್ಟ್ ಬಂದು 75ಯಿಂದ 85 ಅಷ್ಟು ಪರ್ಸೆಂಟೇಜ್ ನಿಲ್ಲಿಸಿರ್ತಾರೆ ಅಂತ ಹೇಳ್ಬೋದು ನಾವು. ನೆಕ್ಸ್ಟ್ನೇದು ಬಂದು ಮೆಸ್ಕಾಂ. ಮೆಸ್ಕಾಂ ಅಂದರೆ ಗೊತ್ತಿರುತ್ತೆ ಮೈಸೂರು. ಇದರಲ್ಲಿ ಆಲ್ಮೋಸ್ಟು ಜನರು ಬರೀ ಮೈಸೂರಿಗೆ ಅಪ್ಲೈ ಮಾಡಿರ್ತಾರೆ. ಗುಲ್ಬರ್ಗ, ಹುಬ್ಳಿ ಈ ಸೈಡ್ ಜನರು ಎಲ್ಲ ಆಲ್ಮೋಸ್ಟು ಮೈಸೂರಿಗೆ ಅಪ್ಲೈ ಮಾಡಿರ್ತಾರೆ. ಇದರಲ್ಲಿ ಖಾಲಿ ಇರೋ ಪೋಸ್ಟ್ಗಳು 309, ಅಂದರೆ 309 ಪೋಸ್ಟ್ಗಳಷ್ಟೇ ಖಾಲಿ ಇರೋದು. ಇದು ಪರ್ಸೆಂಟೇಜು ಜಾಸ್ತಿ ನಿಲ್ಲಿಸಿರ್ತಾರೆ, 80ಯಿಂದ 91 ನಿಲ್ಲಿಸಿರ್ತಾರೆ ಅಂತ ನಮಗೆ ಬರ್ತಿರೋ ಮಾಹಿತಿ ಪ್ರಕಾರ ಹೇಳಲಾಗ್ತಿದೆ. ಇದು ನೆಕ್ಸ್ಟ್ನೇದು ಬಂದು ಗುಲ್ಬರ್ಗ. ಆಲ್ಮೋಸ್ಟು ಗುಲ್ಬರ್ಗ ಸೈಡ್ ಜನರೆಲ್ಲ ಈ ಮೈಸೂರು, ಮಂಗಳೂರು, ಬೆಂಗಳೂರು ಕಡೆಗೆ ಜಾಸ್ತಿ ಅಪ್ಲೈ ಮಾಡಿರ್ತಾರೆ. ಗುಲ್ಬರ್ಗದಲ್ಲಿ ಬರೀ ಕಮ್ಮಿ ಪೋಸ್ಟ್ ಅಷ್ಟೇ ಇರೋದು, ಬರೀ 44 ಅಷ್ಟೇ ಪೋಸ್ಟ್ಗಳು ಇರೋದು. ಆದ್ದರಿಂದ ಇಲ್ಲಿ ಪರ್ಸೆಂಟೇಜು ಕೂಡ ಜಾಸ್ತಿನೇ ನಿಲ್ಲಿಸಿರ್ತಾರೆ ಅಂತ ಹೇಳ್ಬೋದು. 80ಯಿಂದ 90 ನಿಲ್ಲಿಸಿರ್ತಾರೆ ಅಂತ ನಮಗೆ ಬರ್ತಾ ಇರೋ ವಿಡಿಯೋ ಪ್ರಕಾರ ತಿಳಿಸ್ಕೊಡ್ತಿದ್ದೀವಿ. ಇನ್ನೂ ಕೂಡ ಯಾರ್ಯಾರು ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ತಿರೋ ಪ್ಲೀಸ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಏಕೆಂದರೆ ಜಾಬ್ ಆಗೋದು ಪಕ್ಕ ಕನ್ಫರ್ಮ್ ಅಂತ ಹೇಳ್ಬೋದು. ಲೈಟ್ ಕಂಬ ಹತ್ತೋದು, ಸ್ಲಿಪ್ಪಿಂಗ್ ಆಡೋದು, ರನ್ನಿಂಗ್ ಓಡೋದು ಭಾಳ ಈಸಿ ಮೆಥಡು. ನೀವು ಇನ್ನೂ ಯಾರ್ಯಾರು ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ತಿಲ್ವೋ ಅಂಥವ್ರು ಬೇಗ ಪ್ರಾಕ್ಟೀಸ್ ಮಾಡಿ. KPTCLದು ಯಾವುದಾದ್ರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದನ್ನ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತೆ ಸಿಗೋಣ. ಇನ್ನೂ ಕೂಡ ಯಾರ್ಯಾರು ನಮ್ಮ ಚಾನಲ್ನ subscribe ಮಾಡಿಲ್ವೋ ಪ್ಲೀಸ್ ಮಾಡ್ಕೊಳ್ಳಿ.